ಕಷ್ಟಪಡೋದು, ದುಡಿಯೋದು, ಸುಖವಾಗಿರುವುದು ಅಷ್ಟೇ.
ಹಾಂ, ಮೈನಿಂಗ್ ಹಳ್ಳಿ ಕಡೆ ಇಲ್ಲ.
ಹಳ್ಳಿ ಕಡೆ ಇಲ್ಲ. ಬೆಂಗಳೂರು ಒಂದೊಂದು ಎಕರೆ, ಕಾಲ್ ಎಕರೆ ಇಲ್ದಾರ್ದು ಅದು ಇಲ್ಲ.
ಹಾಂ ಹಾಂ ಹಾಂ,
100 ರೂಪಾಯಿ ಅಲ್ಲಿ ಅಷ್ಟೇ.
100 ರೂಪಾಯಿ ಅಷ್ಟೇ ಕೂಲಿ. ಈ ಕಡೆ ಜಾಸ್ತಿ ಅಂತ ಬರ್ತೀರಾ?
ಈಗ ಇದೇ 500 400 ಸಿಕ್ಕರೆ ಇದೇ ಭಾಳ ನಮ್ಗೆ.
ಹಾಂ,
ಒಬ್ರು ಇಲ್ಲ ನೋಡ್ಕೊಳಾರ, ನಾವೆಲ್ಲ ಫ್ಯಾಮಿಲಿನೇ ಇಲ್ಲಿ ಬರ್ತೀವಿ, ಅಲ್ಲಿ ನೋಡ್ಕೊಳಾರ.
ನೋಡ್ಕೊನಾರು ಅವರು ಮುದುಕ್ರು, ಅವ್ರು ಇನ್ನೇನ್ ನೋಡ್ಕೊಂತಾರೆ. ಹಂಗೆ ನಮ್ಮಂಗೆ ಕಬ್ಬು ಕಡಿಬೇಕು, ಇನ್ನೇನ್ ಮಾಡ್ಬೇಕು? ನಮ್ಮ ಹೊಟ್ಟೆ ಹುಟ್ಟಿದಾರ ಅಂದ್ರೆ ನಮ್ಮ ಕಷ್ಟನೇ ಅನುಭವಿಸ್ಬೇಕು, ಮತ್ತೆ ಇನ್ನೇನ್ ಮಾಡಕ್ಕಾಗತ್ತ?
ಅಳ್ಬಾರ್ದು ಅಳ್ಬಾರ್ದು. ಚಾಕಿ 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 ಬೇಡವಾ?
ಅಲ್ಲಿ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ತನಕ ಬರೀ 200 ರೂಪಾಯಿ ಕೂಲಿ.
ಹಾಂ,
ಎಲ್ಲ ಫ್ಯಾಮಿಲಿ ಇದೇ ತರ, ಯಾರೋ ಒಬ್ರು ಮಾತ್ರ ಇರ್ತಾರ ಅಷ್ಟೇ.
ಬನ್ನಿ, ಹಿಂಗೆ ಜರ್ನಿ ಹಿಂಗೆ ಕಂಟಿನ್ಯೂ ಮಾಡೋಣ. ಇನ್ನೂ 20 ಕ್ವಿಂಟಲ್ ಇರೋದು, ಇದು ಅರ್ಧ ಎಕರೆ ಐತೆ. ಅರ್ಧ ಎಕರೆ ನೋಡೋಣ ಯಾವ ಥರ ಇಲ್ಲಿ ತುಂಬ ಜನ ಅವ್ರೆ, ಯಾವ ಥರ ಹೇಳ್ತಾರೆ ಅಂತ ನೋಡೋಣ. ಇಲ್ಲಿ ಒಬ್ಬರು ಬ್ರೋ ಅವ್ರೆ, ಅವ್ರು ಕೇಳೋಣ ಎಕ್ಸ್ಪೀರಿಯನ್ಸ್. ಬ್ರೋ, ಇಲ್ಲಿ ವಿಡಿಯೋ ಮಾಡ್ತಿದ್ದೋ, ವ್ಲಾಗ್ಸು ಬ್ರೋ.
మాకు ఈడలు గిడలు చూపెడతాను మాకైపోయింది.
ಬ್ರೋ, ಏನ ಏನ ಮಾತಾಡಿ, ಏನೋ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಯಾವಾಗ ಬರ್ತೀರ?
నాకు ಗೊತ್ತೈತಿ నాకు ఇట్లా
ಏನು ಹೇಳ್ತಾವ್ರೆ?
ಗೊತ್ತಿಲ್ಲ ನನಗೆ, నాకు ಕೆಲಸ ಐತೆನ.
ಹಾಂ, ಕೆಲಸ ಇವ್ರು ಕೆಲಸ ಮಾಡ್ತಾರಂತ ತುಂಬ ಬ್ಯುಸಿ ಆಗವ್ರೆ ಬಿಡಿ, ಅವ್ರೇನು ಮಾತಾಡ್ಸೋದೇ ಬೇಡ. ಇಲ್ಲಿ ಒಬ್ಬರು ವಿಡಿಯೋ ಕಿತ್ನಂತೆ ಅದಂತೆ ಇದಂತೆ ಹೇಳ್ತಾವ್ರೆ, ಬಟ್ ನಂಗೆ ಅರ್ಥ ಆಯ್ತಿಲ್ಲ ಅಷ್ಟು ಎಷ್ಟು ಅಂತ. ಇಲ್ಲೊಬ್ರು ಅಜ್ಜಿ ಅವರೇ, ಅವ್ರು ಮಾತಾಡ್ಸೋಣ. ಅಜ್ಜಿ, ಇದು ವಿಡಿಯೋ ಮಾಡ್ತಿದ್ದು. ಹಾಂ, ಏನು ಯಾವಾಗ ಯಾವಾಗ ಬರ್ತೀರಾ ನೀವು? ಎಕ್ಸ್ಪೀರಿಯನ್ಸ್ ಹೇಳಿ ನಿಮ್ಮದು. ಕನ್ನಡ ನಿಮಗೆ ಕನ್ನಡ ಬರಲ್ವಾ?
ಕನ್ನಡ ಬರ
ನಿಮ್ದು ಯಾವ ಊರು? ತೆಲುಗು. ತೆಲುಗು ನಂಗೆ ತೆಲುಗು ಬರಲ್ಲ, ಬಟ್ ಸ್ವಲ್ಪ ಅರ್ಥ ಆಗುತ್ತೆ. ಅವ್ರಿಗೆ ಕನ್ನಡ ಬರಲ್ವಂತೆ.
ఏం మాట్లాడాలి? ఇది మాకు మోకలేదు. అన్న అడ్డం తీసిరన్ను.
ಹಾಂ, ಏನ?
అడ్డం
ಹಾಂ, ಸರಿ ಸರಿ. ಹಾಂ, ನೋಡಿ, ಇವರು ಅಂದರೆ ಅಷ್ಟು ಅವ್ರ ಕೆಲಸ ಡಿಸ್ಟರ್ಬ್ ಮಾಡಬಾರ್ದಂತ. ಅವ್ರಿಗೆ ಇಲ್ಲಿ ಸ್ವಲ್ಪ ಜನಕ್ಕೆ ಕನ್ನಡ ಬರಲ್ವಂತೆ, ಅದಕ್ಕೋಸ್ಕರ ಅವ್ರೇನು ಕೇಳಬೇಡಿ ಅಂತ. ಇಲ್ಲಿ ನೋಡಿ, ಇಷ್ಟು ಆಲ್ಮೋಸ್ಟ್ ಇಷ್ಟು ಇಷ್ಟನ್ನ ಲೈಕ್ ಕಡ್ದಾರೆ. ಇಷ್ಟು ನೋಡಿ, ಇಷ್ಟು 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 ಕಡ್ದು ಹಾಕ್ಯಾರಲ್ಲೇ. ಅವ್ರು ಹೇಳ್ತಾ ಇದ್ದಾರೆ ನಮಗೆ ಕನ್ನಡ ಬರಲ್ಲ, ನೀವು ನಿಮ್ಮ ಕೆಲಸ ನೀವು ನೋಡ್ಕೊ ಹೋಗಿ, ನಮ್ಮ ಕೆಲಸ ನಮ್ಗೆ ಇನ್ನೂ ಬೇಜಾನ್ ಐತೆ ಅಂತ. ಬಟ್ ನೋಡೋಣ, ನಮ್ಮ ಲೈಫ್ ಸ್ಟೈಲ್ ತೋರಿಸ್ಬೇಕಲ್ಲ, ಅದಕ್ಕೊಂದು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಓಕೆ, ಇದು ಲೈಫ್ ಸ್ಟೈಲ್.
ಸೊ ಹಿಂಗೆ ಹೋಗೋಣ. ಇಲ್ಲಿ ಇನ್ನೂ ಜನ ಇದ್ದಾರೆ. ಬ್ರೋ, ಯಾವರು? ಕನ್ನಡ ಬರುತ್ತಾ? ಬರಲ್ವಾ? ನಿಮಗೂ ಬರಲ್ವಾ? ಬರುತ್ತಾ? ಯಾವ ಊರು?
ಬಳ್ಳಾರಿ.
ಬಳ್ಳಾರಿ. ಎಷ್ಟು ಕಡಿದ್ದೀರಾ ದಿನಕ್ಕೆ ನೀವು ಕಬ್ಬು? ಒಬ್ಬರಾದ್ರೆ
150.
150. ನೋಡಿ,
ನೀವು ಇಷ್ಟು ಜನ ಒಂದು ಫ್ಯಾಮಿಲಿನಾ?
ಅಲ್ಲ, ಬೇರೆ ಬೇರೆ ಫ್ಯಾಮಿಲಿ.
ಬೇರೆ ಬೇರೆ.
ಬೇರೆ ಬೇರೆ ಫ್ಯಾಮಿಲಿ.
ನಾವು ಇನ್ಸ್ಪಿರೇಷನ್ ತಗೋಬೇಕು ಇವಾಗ ಅಕ್ಕವರಿಂದ. ಇವಾಗ ಹೇಗಂದ್ರೆ ಒಬ್ಬರೇ 150 ಕಡಿತಾರೆ ಅಂದರೆ ಅದು ನಂಬಕ್ಕೆ ಸಾಧ್ಯ ಇಲ್ಲ, ಓಕೆನಾ? ನಾವು ಏನೋ ಇವರಿಂದ ನಾವು ಹೆವಿ ಕಲಿಯೋದಿದೆ.
ಫೋಟೋ.
ಫೋಟೋ ಅಲ್ಲ, ಇದು ವಿಡಿಯೋ ಮಾಡ್ತಿದ್ವಿ. ನಿಮ್ಮ ಹೆಸರು?
ರಾಜ.
ರಾಜಾ.
ಹಾಂ,
ಓಕೆ, ಇವರ ಹೆಸರು. ಕನ್ನಡ ಬರುತ್ತಾ?
ತೆಲುಗು.
ತೆಲುಗು ತೆಲುಗು ನಂಗೆ ಅರ್ಥ ಆಗುತ್ತೆ, ಫಿಲಮ್ ನೋಡಿ ಅರ್ಥ ಮಾಡ್ಕೋತೀನಿ, ಆದರೆ ಬರಲ್ಲ. ನೆಕ್ಸ್ಟ್ ಕಲಿಯಕ್ಕೆ ಟ್ರೈ ಮಾಡ್ತೀನಿ.
ಹಾಂ,
ತೆಲುಗಲ್ಲಿ ಒಂದು ಡೈಲಾಗ್ ಕೊಡಿರಿ. Dialogue in Telugu.
Dialogue ಸೊನ್ನೆ ಹೋಗ್ತೀವಿ.
ಹಾಂ,
ಯಾವ್ದಂತದೈತೆ ಡೈಲಾಗ?
ಯಾವ್ದನ್ ಸೊಪ್ಪು? ಯಾವ್ದನ ಸೊಪ್ಪು?
ಎನಿ ಫಿಲಮ್ ಯಾವ್ದಾರ ನಿಮ್ಗೆ ಇಷ್ಟ ಆಗಿ.
ನನಗೆ ಫಿಲಮ್ ಅಂತ ಜಾಸ್ತಿ ಇಲ್ಲ.
ಹಾಂ, ಎನಿ ಮೋಟಿವೇಶನ್ ಏನೋ ಯಾವ್ದಾರ
ಏಮನ್ ಅಂತ
ಜೀವನದಲ್ಲಿ ಏನಾರ ಒಂದು ಏನೋ ಹೇಳ್ಬೇಕು ಅಂದರೆ.
ಯಾವ್ದನ ಸೊಪ್ಪು?
ಏನಿಲ್ಲ, ಕಷ್ಟಪಡೋದು, ದುಡಿಯೋದು, ಸುಖವಾಗಿರುವುದಷ್ಟೇ.
ಹಾಂ, ಅಷ್ಟೇ.
ಹ್ಞೂ.
ಓಕೆ, thank you. ಕಡೆ ಓಕೆ, ನಾವು ನೆಕ್ಸ್ಟ್ ಹೋಗೋಣ ಬೇರೆ. ಈ ಓಕೆ ಓಕೆ ಅಂತೀನಿ, ಅದು ಬಿಡಬೇಕು ಓಕೆ.
150.
ಸಿಂಗಲ್ ಬರ್ತದೆ ಲೈಫ್.
ನೋಡಿ ಮುಂದೆ ಹೋಗ್ತಿದ್ವಿ. ಬಟ್ ನಿಮಗೆ ಅವ್ರು ಹೋಗೋಕ್ಕಿಂತ ಮುಂಚೆ ಇದೊಂದು ತೋರಿಸ್ಬೇಕು ಅಂತ. ಇಲ್ಲಿ ನೋಡಿ, ಇದು ಕೋಸ್ ಹಾಕಿರೋದು. ಇಷ್ಟು ಕೋಸ್ ಹಾಕಿದ್ರು, ಏನೋ 1 ಎಕರೆ ಕೋಸ್ ಹಾಕಿದ್ರು. ಆಲ್ಮೋಸ್ಟ್ ಯಾರೂ ತಗೊಳ್ಳಿಲ್ಲ. ಈಗ ಈ ಜಾಗಕ್ಕೆ ದನ ಕಟ್ಟಾಕ್ತಿದ್ದಾರೆ. ಅದೇ ಒಂದು ಸ್ಯಾಡ್ನೆಸ್ಸು. ಯಾಕೆಂದರೆ ಇಲ್ಲಿ ಏನು ಅಂದರೆ ರೈತರಿಗೆ ಕೋಸಿಂದ ಹೆಂಗೆ ಅಂದರೆ ಆ್ಯಕ್ಚುಲಿ ರೈಟ್ ಸಿಗುತ್ತೆ ಹಾಕಿ ಹಾಕಿ ಅಂತಾರೆ. ಬಟ್ ಬಂದಾಗ ಏನೋ ಒಂದಿನ ಇರುತ್ತೆ ಆ ರೈಟ್ ಅಷ್ಟೇ, I think ಅಷ್ಟೇ ಆ ರೈಟು. ಅದಾದಮೇಲೆ ಮತ್ತೆ ಆ ರೈಟೇ ಇರಲ್ಲ. ಹಂಗೆ ನೋಡಿ, ಇದು ನಮ್ಮನೆ ಥರ ಇದೆ ನೋಡಿ. ಇಲ್ಲಿ ಇಷ್ಟು ಕಡ್ದಿದ್ದಾರೆ.
ನೋಡಿ, ಇಷ್ಟು ಕಡ್ದಾರೆ ಇವ್ರ ಕಬ್ಬು, ಇಷ್ಟು ಕಡ್ದಾರೆ. ಮತ್ತೆ ಇಲ್ಲೊಂದು ಸ್ವಲ್ಪ ಜನ ಅವರೇ ಅವ್ರು ಮಾತಾಡ್ಸೋಣ. ಕನ್ನಡ ಬರುತ್ತಾ? ಬರಲ್ವಾ?
ಕನ್ನಡ ಮಾತಾಡ್ವೆ, ಆಯಪ್ಪ ಕನ್ನಡ ಬರಲ್ಲ.
ಇವ್ರು ಮಾತಾಡಕ್ಕೆ ಹೆದರುತ್ತವ್ರೆ. ನಾವು ಏನು ಕೇಳಲ್ಲ, ಏನೂ ಅಲ್ಲ. ನಿಮ್ಮದು ಒಂದು ಜರ್ನಿ ಆ ಥರ ಇರುತ್ತೆ, ಅವು ಹೇಳಿ ಹಂಗೆ.
ಏನಂತ ಹೇಳ್ಬೇಕು?
ಏನು ಯಾವ ಇಷ್ಟೊಂದು ಕಷ್ಟ ಯಾಕೆ ಪಡ್ತೀರಾ ಆ ಥರ?
ಇಷ್ಟೊಂದು ಕಷ್ಟ ಅಂದ್ರೆ ನಮ್ಮ ಕಡೆ ವ್ಯವಸ್ಥೆ ಇಲ್ಲ, ಜಮೀನು ಕಮ್ಮಿ.
ಹಾಂ ಹಾಂ. ಜಮೀನು ಎಷ್ಟು ನಿಮಗೆಲ್ಲ?
ಜಮೀನು ಕಡಿಮೆ, ಹಂಗೆ ಒಂದೊಂದು ಎಕರೆ,
ಹಾಂ ಹಾಂ
ಕಾಲು ಎಕರೆ.
ಕಾಲು ಎಕರೆ ಇಲ್ದಾರ್ದು ಅದು ಇಲ್ಲ.
ಹಾಂ. ಅದಕ್ಕೆ ಈ ಕಡೆ ಬರ್ತೀರಾ?
ನಾವು ಹಿಂಗೆ ಕೂಲಿ ಮಾಡ್ಕೊಂಡು ತಿನ್ಬೇಕು,
ಅದಕ್ಕೆ ಈ ಕಡೆ ಬರ್ತಾಯಿದ್ವಿ.
ಹ್ಞೂ.
ಕೂಲಿ ಮಾಡ್ಕೊಂಡು ತಿನ್ಬೇಕು.
ಅಲ್ಲಿ ಕೂಲಿನೂ ಕಡಿಮೆ, ಬೇರೆ 200 ಅಂದ್ರೆ ಅದು ಜಾಸ್ತಿ ನಮಗೆ ಅಲ್ಲಿ ನಮ್ಮ ಕಡೆ.
ಅದು ಬಳ್ಳಾರಿ ಕಡೆ ಫುಲ್ ಮೈನಿಂಗ್ ತಾನೆ?
ಮೈನಿಂಗ್ ಐತೆ, ನಮ್ಮ ಹಳ್ಳಿ ಕಡೆ ಇಲ್ಲ. ಅಲ್ಲಿ ಹಳ್ಳಿ ಕಡೆ ಇಲ್ಲ.
ಮೈನಿಂಗ್ ಹಳ್ಳಿ ಕಡೆ ಇಲ್ಲ.
ಇಲ್ಲಿ ಬಳ್ಳಾರಿ ಸೈಡ್ ಬಂದ್ರೆ ಐತೆ, ಆ ಬಳ್ಳಾರಿ ಒಂದ್ ಸ್ವಲ್ಪ ದೂರ ಆಕತ್ ನಮ್ಗೆ.
ಹಾಂ ಹಾಂ ಹಾಂ
ಅದಕ್ಕೆ
ಹಾಂ.
100 ರೂಪಾಯಿ ಅಲ್ಲಿ ನಮ್ಮ ಕಡೆ ಅಷ್ಟೇ.
100 ರೂಪಾಯಿ ಅಷ್ಟೇ ಕೂಲಿ. ಈ ಕಡೆ ಜಾಸ್ತಿ ಅಂತ ಬರ್ತೀರ.
ಈಗ ಇದೇ 500 400 ಸಿಕ್ಕರೆ ಇದೇ ಭಾಳ ನಮಗೆ.
ಹಾಂ. ನೋಡಿ, ಈ ಕಡೆ ಆ ಕಡೆ ಕೂಲಿ ಜಾಸ್ತಿ ಕಮ್ಮಿ ಅಂತೆ, ಈ ಕಡೆ ಕೂಲಿ ಜಾಸ್ತಿ, ಅದಕ್ಕೋಸ್ಕರ ಈ ಕಡೆ ಬರ್ತಾ ಇವರೆಲ್ಲ.
ಹ್ಮ್
ಬಟ್ ಈ ಕಡೆ ಕೂಲಿ ಇಷ್ಟು ಕೊಟ್ಟರು ನಾವು ಕಮ್ಮಿ ಅಂತಾರೆ.
ಬಂದು ಎಷ್ಟು ಕಷ್ಟಪಡ್ತೀವಿ, ನೀವು ಕೂಲಿನ ಹಾಕ್ಕೊಡಕ ನೀವು ಹಿಂದೆ ಮುಂದೆ ನೋಡ್ತೀರಿ.
ಹ್ಮ್ ಕೂಲಿ ನಮ್ಮ ಕಡೆ ಜಾಸ್ತಿ ಇಲ್ಲ, ಅದಕ್ಕೋಸ್ಕರನೇ ಈ ಕಡೆ ಬರ್ತಾ ಇದೀವಿ ನಾವು.
ಹಾಂ. ಅಲ್ಲಿ ಇಲ್ಲಿ ನಿಮ್ಮ ಮಕ್ಕಳು ಅವರೆಲ್ಲರನ್ನು ಸ್ಕೂಲಿಗೆ ಕಳ್ಸಲ್ವಾ?
ಕೂಲಿ ಕಳ್ಸಿದ್ರೆ ನಮಗೆ ಒಟ್ಟಿಗೆ ಇಲ್ಲ, ಆ ಥರ ಆಗುತ್ತೆ.
ಹಾಂ ಹಾಂ
ನಮಗೆ ಅಲ್ಲಿ ಏನು ಒಬ್ರು ಇಲ್ಲ ನೋಡ್ಕೊಳೋರು, ನಾವೆಲ್ಲ ಫ್ಯಾಮಿಲಿನೇ ಇಲ್ಲಿ ಬರ್ತೀವಿ.
ನೋಡ್ಕ್ಯನಾರು ಅವರು ಮುದುಕ್ರು, ಅವ್ರಿನ್ನೇನು ನೋಡ್ಕ್ಯಂತಾರ.
ಅಲ್ಲಿ ನೋಡ್ಕೊಳೋರು ಇಲ್ಲ, ಇನ್ನೇನು ಬರ್ತಾರಣ್ಣ.
ಹಾಂ.
ಅದಕ್ಕೋಸ್ಕರ ನಾವು ಇತ್ತಾಗ ಬರ್ತಾ ಇದೀವಿ.
ಮತ್ತೆ ಅವ್ರ ವಿದ್ಯಾಭ್ಯಾಸ ಎಲ್ಲ?
ಹಂಗೆ ನಮ್ಮಂಗೆ ಕಬ್ಬು ಕಡಿಬೇಕು, ಇನ್ನೇನು ಮಾಡ್ಬೇಕು? ನಮ್ಮ ಹೊಟ್ಟೆಗೆ ಹುಟ್ಟಿದಾರಂದ್ರೆ ನಮ್ಮ ಕಷ್ಟನೇ ಅನುಭವಿಸ್ಬೇಕು, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ.
ಹ್ಞೂ. ನೋಡಿ, ಹಿಂಗೈತೆ ಅವ್ರ ಲೈಫು. ನಾವು ಎಷ್ಟೋ ಜನ ಏನೋ ಒಂದು ಸ್ವಲ್ಪ ಸ್ವಲ್ಪ ಏನೋ ಒಂದು ಕೊಡಿಸ್ಲಿಲ್ಲ ಅಂದರೆ ಮನೇಲಿ ಏನೋ ಒಂದು ಕೊಡಲಿಲ್ಲ ಅಂದರೆ ಏನೋ ಪೇರೆಂಟ್ಸ್ ನಮಗೇನು ಮಾಡೋದೇ ಇಲ್ಲ ಹಂಗೆ ಆಡ್ತೀವಿ.
ಹ್ಮ್
ಆದರೆ ಇವರು ಇವ್ರ ಮಕ್ಕಳ ಮೇಲೆ ಇವರೇನು ಮಾಡ್ತಾರಲ್ಲ ಅದನ್ನೇ ಅವ್ರ ಮಕ್ಕಳೂ ಇದು ಮಾಡಬೇಕು ಅಂತ ಅಷ್ಟಿದ್ದಾರೆ. ಬಟ್ ಎಷ್ಟು ನಾವು ಅಷ್ಟು ಎಷ್ಟು ಲಕ್ಕಿ ಅಂತ ಹೇಳ್ಬೋದು. ಅವ್ರು ಅನ್ಲಕ್ಕಿ ಅಲ್ಲ, ಬಟ್ ಈ ಥರನೇ ಸರ್ಕಾರ ಒಂದು ಸ್ವಲ್ಪ ಇಂಥ ಮಕ್ಳ ವಿದ್ಯಾಭ್ಯಾಸ ಎಲ್ಲ ನೋಡಬೇಕು.
ಇಲ್ಲೊಂದು ಪಾಪು ಅಳ್ತಾ ಇದೆ, ಆಗ್ಲಿಂದ ಅಳ್ತಾ ಇದೆ. ನಾವು ನೋಡ್ದಂಗೆ ಈಗ ಒಂದು 2 ವರ್ಷದ ಮಕ್ಕಳನ್ನ ಒಂದು ಬಿದ್ದರೆ ಯಾವ ಥರ ನಾವು ಏನು ಕೇರ್ ಮಾಡ್ತೀವಲ್ಲ, ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ. ಹುಡುಗಿ ಚೀಲದೊಳಗೆ ಮೀನ್ಸ್ ಚೀಲ ಒಂದು ರಗ್ ಮಾಡ್ಕೊಂಡು ಮಲಗಿದೆ ನೋಡಿ. ಈ ಪಾಪ ಹುಡುಗಿ ಯಾಕ ಆಗ್ಲಿಂದ ಅಳ್ತೈತೆ, ಕೇಳೋಣ ಯಾಕೆ ಅಳ್ತೈತೆ ಅಂತ. ಪುಟ್ಟಿ ಯಾಕೆ ಅಳ್ತೀರಿಯಾ? ಹಾಂ, ಇಲ್ಲಿ ನೋಡಿ ವಿಡಿಯೋ. ಅಳ್ಬಾರ್ದು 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 ಅಳ್ಬಾರ್ದು. ಚಾಕಿ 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 ಬೇಡವಾ? ಚಾಕಿ ಚಾಕಿ ಇಲ್ವೇನ? ಚಾಕ್ಲೇಟ್ ಇಲ್ವಾ? ಚಾಕಿ ಬೇಡವಾ? ಚಾಕಿ ತಂದು ಕೊಡ್ತೀನಿ ನೋಡಿ. ಹಿಂಗೆ ಹೆದ್ರಿಕೊಂಡು ಹೋಯ್ತಿದ್ದೆ ನಮಗೆ.
ಮೂರ್ದೆಲ್ಲ ಹೇಳಕ್ಕಂತ ಹೇಳ.
ನಮ್ಮೂರಲ್ಲಿ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ತನಕ ಬರೇ 200 ರೂಪಾಯಿ ಕೂಲಿ.
ಹಾಂ, ಬರೀ 200 ರೂಪಾಯಿ ಕೂಲಿ.
ಬರೇ 200 ರೂಪಾಯಿ.
ನೀವು ಅದಕ್ಕೆ ಇಲ್ಲಿ ಈ ಕಡೆ ಬರ್ತೀರಾ?
ಅದಕ್ಕೆ ಈ ಸೈಡ್ ಬರ್ತೀವಣ್ಣ ನಾವು.
ಹಾಂ. ಆ ಕಡೆ ಎಷ್ಟು ಜನ ಈ ಥರ ಅವರೇ ಅಂದರೆ, ಒಂದು 50 ಜನ ಇರ್ತಾರೆ ಅಂದರೆ ಎಷ್ಟು ಜನ ಈ ಥರ ಇರ್ತಾರೆ ಅಂತ? ಎಲ್ಲ ಫ್ಯಾಮಿಲಿನೂ ಇದೇ ಥರ?
ಎಲ್ಲ ಫ್ಯಾಮಿಲಿ ಇದೇ ತರ, ಯಾರೋ ಒಬ್ರು ಮಾತ್ರ ಇರ್ತಾರ ಅಷ್ಟೇ.
ಎಲ್ಲ
ಹಾಂ, ಅಂದರೆ ಅಲ್ಲಿ ಮಕ್ಕಳು ಎಜುಕೇಷನ್ ಏನು ಇಲ್ವಾ?
ಇಲ್ಲ, ಅಷ್ಟಕ್ಕೊಂದು ಇಲ್ಲ.
ಅಷ್ಟಕ್ಕೊಂದು ಇಲ್ಲ ಅಣ್ಣ, ಯಾರಿದ್ದಂತ ಓದಿಸ್ತಾರ, ಇಲ್ದಾರ ಇಲ್ಲ.
ಇಲ್ಲ.
ಹಾಂ ಹಾಂ. ಅಂದರೆ ಹೈಯೆಸ್ಟ್ ಎಜುಕೇಷನ್ ಅಂದರೆ ಎಷ್ಟು ಎಲ್ಲಿವರೆಗೂ ಕೊಡಿಸ್ತಾರೆ? ಟೆಂತ್ ಮಾಡಲ್ವಾ?
ಮಾಡೋದೇ ಇಲ್ಲ.
ಒಟ್ಟು ಕೆಲಸ ಸಿಗೋವರ್ಗು ಯಾರು ಓದಿಸಲ್ಲ ಅಣ್ಣ ನಮ್ಮೂರಾಗ.
ಏನು ಒಂದು ಸ್ವಲ್ಪ SLC.
ಒಂದ್ ಸ್ವಲ್ಪ SLC ತಗೊಂಡು ಅಷ್ಟೇ.
ಹಾಂ, SLC ಅಷ್ಟೇ ಹೈಯೆಸ್ಟು. ಹ್ಞೂ ಹ್ಞೂ ಈ ಥರ.
ಅದೇ ಥರ ನಮ್ಮೂರ್ ಕಡೆ.
ಅದೇ
ಮನ್ಯಾಗ ಕುತ್ಕೊಂಡ್ರೆ ನಮಗೆ ಏನು ಊಟ ಮಾಡಕ್ ಗುಡಿ ಇಲ್ಲ.
ಏನು ಸಿಗಲ್ಲ, ಗುಡಿ ಇಲ್ಲ. ಓಕೆ. ಸೊ ನೀವೆಲ್ಲ ಇದಕ್ಕೆ
ಸುಮ್ಮನೆ ದಿನ ಹೋಗ್ತಾ ಇರ್ಬೇಕು.
ಹಾಂ, ನಿಮ್ಮ ಅಪ್ಪ ಅಮ್ಮನೂ ಇದೇ ಥರ ಮಾಡಿದ್?
ಇದೇ ತರ ಮಾಡ್ತಾರ, ಇವಾಗ್ಲೂ ಇದೇ ತರ ಮಾಡ್ತಾರ.
ಹ್ಞೂ, ಅವ್ರು ಇಲ್ಲೇ ಬಂದಿದ್ದಾರೆ ನಿಮಗೆ?
ಇಲ್ಲ, ಅಲ್ಲೇ ಊರಲ್ಲೇ ಇದ್ದಾರೆ
ಇಲ್ಲಿ ಬಂದಿಲ್ಲ, ಅಲ್ಲಿ ಊರಲ್ಲಿದ್ದಾರೆ.
ಹ್ಞೂ.
ಎಲ್ಲ ಮಾಡ್ಕೊಂಡು.
ಎಷ್ಟು ಜಮೀನೆಲ್ಲ ಎಷ್ಟು ನಿಮಗೆ?
ನಮ್ಮದೇ ಎಷ್ಟೈತಣ್ಣ, ಒಂದು ಎಕರೆ ಅಷ್ಟೈತೆ ಅಷ್ಟೇ.
ಈ ಬೆಳೆ ಏನು ಬೆಳಿತೀರಾ ಆ ಕಡೆ ಎಲ್ಲ?
ಜೋಳ, ರಾಗಿ.
ಜೋಳ, ರಾಗಿ. ಬಾವಿಯೆಲ್ಲ ಏನಾರು ಬೋರ್ವೆಲ್ಸ್ ಏನಾರು ಇದಾವ?
ಯಾವ್ದೋ ಒಂದು ಯಾವ ಹೊಲ್ದಾಗ ಒಂದು ಮಾತ್ರ ಬಾವಿ ಅಷ್ಟೇ.
ಹಾಂ, ಅಷ್ಟೇ. ಅಂದರೆ ಇನ್ನು ನಮ್ಮ ಕಡೆ ಇಷ್ಟು ಹಿಂಗೆ ಬೆಳೆದಂಗೆ ನಿಮ್ಮ ಕಡೆ ಎಲ್ಲ ಬೆಳೆಯಲ್ವಾ?
ಬೆಳೆಯಲ್ಲ ಬೆಳೆಯಲ್ಲ.
ಹಾಂ ಹಾಂ.
ಹ್ಮ್ ನಮ್
ನೋಡಿ, ಬಳ್ಳಾರಿ ಜನತೆಯ ಜೀವನ ಈ ಥರ ಇದೆ.
ಹ್ಮ್
ಆದರೆ ನಮ್ಮ ಕಡೆ ನೋಡಿ ಎಷ್ಟು ಎಷ್ಟು ಬಾವಿ ಇದ್ರೂ ಸಾಲಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದು ನದಿ ಆ ಥರ ಯಾವುದು ನಿಮ್ಮ ಕಡೆ ಇಲ್ವಾ?
ಒಂದೇ ನದಿ ಇರೋದು, ಕೆರೆ.
ಯಾವುದು? ಅಲ್ಲ, ಇದು ಚಾನಲ್ ನೀರೇನು ಬರಲ್ವಾ?
ಕೆರೆ ಅಂದ್ರೆ.
ಬರಲ್ಲ ಬರಲ್ಲ ಅಂತವೆಲ್ಲ ಏನು ಆ ಥರ ಏನು ವ್ಯವಸ್ಥೆ ಇಲ್ಲ.
ಆ ಥರ ಏನು ವ್ಯವಸ್ಥೆ ಇಲ್ಲ? ಮಾಡ್ಬೋದಾ ಆ ಥರ ವ್ಯವಸ್ಥೆ ಮಾಡ್ಬೋದಾ?
ಮಾಡಿದ್ರೆ ಮಾಡ್ಬೋದು.
ಮಾಡಿದ್ರೆ ಮಾಡ್ಬೋದು. ಯಾರು ನಿಮ್ಮ ಕಡೆ ಎಲ್ಲ ರಾಜಕಾರಣಿಗಳು, ಪೊಲಿಟಿಷಿಯನ್ಸ್ ಎಲ್ಲ ಯಾರು ಗೊತ್ತಿಲ್ಲ ನಿಮಗೆಲ್ಲ?
ಅದೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಈ ಥರ ಇದೆ. Thanks sir, thanks ಹೇಳಿದಕ್ಕೆ.
ಹ್ಮ್ Thanks.
ನೋಡಿ, ಈ ಥರ ಇದೆ ಇವ್ರ ಲೈಫ್ ಸ್ಟೈಲು ಮತ್ತು ಇವ್ರದ್ದು ಒಂದು ಜೀವನ ಇದೆ. ಇಷ್ಟು ನೋಡಿ, ಇಷ್ಟು ಜೀವನ ಎಷ್ಟು ಸ್ಪೋರ್ಟಿವ್ ಆಗಿ ನಾವು ಎಲ್ಲ ತಗೋಬೇಕು ಅಂತ. ಏಕೆಂದರೆ ನಾವು ಈಗಿನ ಕಾಲದಲ್ಲಿ ಒಂದು ನಾವು ಅಂದ್ಕೊಂಡಿದ್ದು ಒಂದು ಸಿಗಲಿಲ್ಲ ಅಂದಿದ್ದಕ್ಕೆ ನಾವೇನೋ ತುಂಬ ಡಿಪ್ರೆಷನಿಗೆ ಹೋಗಿ, ನಾನೊಬ್ಬ ಅಂತ ಅಲ್ಲ, ಎಷ್ಟೋ ಜನ ಇದ್ದಾರೆ. ಬಟ್ ಇವ್ರ ಜೀವನ ಇವರು ಮುಂದೆ ಈ ಥರನೇ ಹೋಗ್ಬೇಕು ಅಂತ ಇವರು ಫುಲ್ಲು ಅವ್ರ ಜೀವನ ಡಿಪೆಂಡ್. ಯಾಕೆಂದರೆ ಆ?